ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ವಿಡಿ ತ್ರೀ ಫೈವ್ ನ್ಯೂಸ್. ನಾನು ನಿಮ್ಮ ವಿಶ್ವ ಗಾಯಕ್ವಾಡ್. ವೀಕ್ಷಕರೇ, ಮಾರುತಿರಾವ್ ಜಗದಾಳೆ ಅವರ ನಾಲ್ಕನೆಯ ಪುಣ್ಯಸ್ಮರಣೆಯ ಪ್ರಯುಕ್ತ ಬಸವ ಸಂದೇಶ್ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಚಳಕಾಪುರ್ನಲ್ಲಿ ಮಾರುತಿರಾವ್ ಜಗದಾಳೆ ಅವರ ನಾಲ್ಕನೇ ಪುಣ್ಯಸ್ಮರಣೆಯ ಪ್ರಯುಕ್ತ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಪ್ರಬಂಧ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ಈ ಒಂದು ಪ್ರಬಂಧ ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಪ್ರಥಮ ಬಹುಮಾನ, ದ್ವಿತೀಯ ಬಹುಮಾನ ಹಾಗೂ ತೃತೀಯ ಬಹುಮಾನ ನೀಡಲಾಗಿತ್ತು. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನ ವಹಿಸಿದ ಪೂಜ್ಯ ಶ್ರೀ ಶ್ರೀ ಶಂಕರನಂದ್ ಸ್ವಾಮೀಜಿ ವಹಿಸಿದರು. ಅದೇ ರೀತಿಯಾಗಿ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಈ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದಂಥ ದಾನಿಗಳು ಬಸವರಾಜಂ ಜಗದಾಳೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಬಸವ ಸಂದೇಶ್ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಅಧ್ಯಕ್ಷರಾದ ಹನುಮಂತರಾವ್ ಹುಲೆಪ್ನವ್ರು ಉಪಸ್ಥಿತರಿರುತ್ತಾರೆ. ಕಾರ್ಯದರ್ಶಿ ನಿಖಿಲ್ ಕುಮಾರ್ ಹುಲೆಪ್ನವ್ರು, ಅತಿಥಿಗಳಾಗಿ ಮಾಜಿ ತಾಲೂಕಾ ಪಂಚಾಯತ್ ಸದಸ್ಯರಾದ ಕಿಶೋರ್ ಕುಲಕರ್ಣಿ, ಕಾಶಿನಾಥ್ ಬೆಟ್ಟದ್, ಬಾಬುರಾವ್ ಸುಭಾಷ್ ಕೆನಾಡೆ, ಪ್ರಕಾಶ್ ಮಠಪತಿ. ಅದೇ ರೀತಿಯಾಗಿ ಬಸವ ಸಂದೇಶ್ ಶಾಲೆಯ ಮುಖ್ಯ ಗುರುಗಳಾದಂಥ ಶ್ರೀಮತಿ ಶಿಲ್ಪಾ ಮೇಡಮ್ ಹಾಗೂ ಶ್ರೀಮತಿ ಚಾಮುಂಡಿ, ಕುಮಾರಿ ಜಯಶ್ರೀ, ಶ್ರೀಮತಿ ಶಿಲ್ಪಾ ಮೇಡಮ್, ಶ್ರೀದೇವಿ ಜಗದೇವಿ, ಶ್ರೀಮತಿ ಸಾವಿತ್ರಿ ಮೇಡಮ್, ಕುಮಾರಿ ಶಿಲ್ಪಾ ಭೀಮರಾವ್.
ಕರ್ತಾರಂ ನತ್ವಾ ಭಕ್ತಿ ಜಗದ್ಗುರು ಸಿದ್ಧಾರೂಢರನ್ನ ಹೃತ್ಪದ್ಮದಲ್ಲಿ ಧ್ಯಾನಿಸಿ, ಕ್ಷೇತ್ರದ ದೇವತೆಯಾದ ವೀರಾಂಜನೇಯ ಶ್ರೀಪಾದರಲ್ಲಿ ಪಡ್ಕೊಂಡು, ಬಸವಾದಿ ಪ್ರಮುಖರನ್ನೆಲ್ಲ ಮನಮಂದಿರದಲ್ಲಿ ಧ್ಯಾನಿಸಿ, ಈ ಒಂದು ಪವಿತ್ರವಾದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಜ ಶರಣರಾದ ಜಗದಾಳಣ್ಣವರನ್ನು ಮನದಲ್ಲಿಕೊಂಡು, ವೇದಿಕೆಯನ್ನು ಅಲಂಕರಿಸಿದ ಸರ್ವ ಗಣ್ಯಮಾನ್ಯರು ಹಾಗೂ ಗುರುವೃಂದಕ್ಕೂ ಹಾಗೂ ಮುದ್ದು ಮಕ್ಕಳಿಗೂ ಒಂದು ಶರಣ ಶರಣಾರ್ಥಿ ತಿಳಿಸುತ್ತಾ, ಈ ಒಂದು ನಾಲ್ಕನೇ ಪುಣ್ಯ ಸ್ಮರಣೋತ್ಸವದಲ್ಲಿ ಪಾಲ್ಗೊಂಡ ತಮ್ಮೆಲ್ಲರಿಗೂ ಕೂಡ ಶರಣ ಶರಣ.
ಈ ಕಾರ್ಯಕ್ರಮವನ್ನು ನೇರವಾಗಿ ನಡೆಸಿಕೊಟ್ಟವರು ರಾಕೇಶ್ ಹಾಗೂ ಮುಂದೆ ಮಕ್ಕಳು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುತ್ತಾರೆ.
ಇಲ್ಲಿಯವರೆಗೆ ಏನಪ್ಪಾ ಅಂದ್ರೆ, ಒಂದು ಎಲ್ಲರಿಗೂ ಏನಪ್ಪಾ ಅಂದ್ರೆ, ಯಾರೇ ನೀವು ನೋಟ್ಬುಕ್ ನಿಂಬಲ್ಲಿ ಇಟ್ಕೊಂಡಿರೋ ಗೊತ್ತಿಲ್ಲ.
ಹೆಮ್ಮರವಾಗಿ ಮಾಡ್ತಾ ಇದ್ದಾರೆ ಅವರು. ಇಂಥ ಒಂದು ಕಾರ್ಯಕ್ರಮ ಅವರಿಗೂ ನಾವು ಪ್ರೋತ್ಸಾಹ ಕೊಡೋಣ ಮುಂಬರುವ ಒಂದು ಇದರಲ್ಲಿ ಅಂತ ಹೇಳಿ ಕಾಣಿಕೆ ರೂಪದಲ್ಲಿ ಅವರಿಗೆ ಕೊಡ್ತೇನೆ ಅಂತಕ್ಕಂಥ ಮಾತನ್ನು ಅವರು ಹೇಳಿದ್ದಾರೆ. ಹಾಗೆ ನಮ್ಮ ಶಾಲೆಯಲ್ಲಿ ಸತತವಾಗಿ ದಿನಾಲು ಶಾಲೆಗೆ ಹಾಜರಾತಿಯಲ್ಲಿ ಕೂಡ ಪ್ರಥಮ ಮತ್ತು ದ್ವಿತೀಯ, ತೃತೀಯ ಸ್ಥಾನ ಮಾಡಿರ್ತಕ್ಕಂಥ ಮಕ್ಕಳಿಗೆ ಕುಡಿ ಅಂತಕ್ಕಂಥ ಮಾತನ್ನು ಅವರು ನನಗೆ ಕಾಣಿಕೆ ರೂಪದಲ್ಲಿ ಅವರಿಗೆ ಕೊಡ್ತೇನೆ ಅಂತಕ್ಕಂಥ ಮಾತನ್ನು ಅವರು ಹೇಳಿದ್ದಾರೆ. ಹಾಗೆ ನಮ್ಮ ಶಾಲೆಯಲ್ಲಿ ಸತತವಾಗಿ ದಿನಾಲು ಶಾಲೆಗೆ ಹಾಜರಾತಿಯಲ್ಲಿ ಕೂಡ ಪ್ರಥಮ ಮತ್ತು ದ್ವಿತೀಯ, ತೃತೀಯ ಸ್ಥಾನ ಮಾಡಿರ್ತಕ್ಕಂಥ ಮಕ್ಕಳಿಗೆ ಕುಡಿ ಅಂತಕ್ಕಂಥ ಮಾತನ್ನು ಅವರು ನನಗೆ.